ವಿಶ್ವಾವಸುನಾಮ ಸಂವತ್ಸರದ ಈ ಮಾರ್ಗಶಿರ ಮಾಸ ಅನೇಕ ಭೌಗೋಳಿಕ ಕೌತುಕಕ್ಕೆ ಕಾರಣವಾಗಿದೆ. ವಿಶೇಷವಾಗಿ ಪ್ರಧಾನವಾದ ಬದಲಾವಣೆ ಅಂದರೆ ಗುರುವು ತನ್ನ ಉಚ್ಚ ರಾಶಿಯಿಂದ ಕರ್ಕಾಟಕದಿಂದ ಆ ಒಂದು ಮಿಥುನ ರಾಶಿಗೆ ಪುನಃ ವಕ್ರಿಯಾಗಿ ಪ್ರವೇಶ ಮಾಡುತ್ತಿರುವ ಒಂದು ಮಹಾ ಬದಲಾವಣೆ. ಎರಡನೆಯದಾಗಿ ವೃಶ್ಚಿಕ ರಾಶಿಯಲ್ಲಿ ಸ್ಥಿತನಾಗಿದ್ದಂತಹ ಬುಧನು ತುಲಾ ರಾಶಿಗೆ ಬಂದು 14 ದಿನಗಳ ಕಾಲ ಅಲ್ಲಿಯೇ ಇದ್ದು ಆ ನಂತರದಲ್ಲಿ ಬುಧನು ಮತ್ತೆ ವೃಶ್ಚಿಕದಲ್ಲಿ ಗೋಚರವಾಗುವಂಥದ್ದು. ಇದೊಂದು ಎರಡನೆಯ ಮಹಾ ಬದಲಾವಣೆ. ಮೂರನೆಯದಾಗಿ ರವಿಯು ತನ್ನ ಮಿತ್ರಕ್ಷೇತ್ರವಾದ ವೃಶ್ಚಿಕದಿಂದ ಧನುರಾಶಿಯನ್ನು ಪ್ರವೇಶ ಮಾಡಿ ಎಲ್ಲರಿಗೂ ಕೂಡ ಧನುರ್ಮಾಸಕ್ಕೆ ಸ್ವಾಗತ ಮಾಡುತ್ತಿದ್ದಾನೆ. ಹಾಗೆಯೇ ಕುಜ ಕೂಡ ಈ ವೃಶ್ಚಿಕ ರಾಶಿಯ ಅಧಿಪತಿಯಾಗಿ ತನ್ನ ಮಿತ್ರನಾದ ರವಿಯ ಜೊತೆಗೆ ಈ ಧನು ರಾಶಿಯಲ್ಲಿ ಇರುವಂಥದ್ದು ಒಂದು ವಿಶೇಷವಾದ ಧನುರ್ಮಾಸವಾಗಿ ಪರಿವರ್ತನೆ ಆಗ್ತಾ ಇದೆ. ಇಂತಹ ಒಂದು ಮಹಾ ಪರಿವರ್ತನೆ ಈ ಒಂದು ಮಾರ್ಗಶಿರ ಮಾಸದಲ್ಲಿ ಜಾಗತಿಕ ಮಟ್ಟದಲ್ಲಿ ಬದಲಾವಣೆ ಆಗುವುದರ ಜೊತೆಗೆ ಪ್ರತಿಯೊಬ್ಬರ ಜೀವನ ಜಗತ್ತಿನ ಬದಲಾವಣೆಯು ಅತ್ಯಂತ ಪ್ರಬಲವಾಗಿ ಆಗುವ ಲಕ್ಷಣಗಳು ಕಂಡು ಬರ್ತಾ ಇದೆ. ಹಾಗೆಯೇ ಇಲ್ಲಿ ವಿಶೇಷವಾಗಿ 5 ಗ್ರಹಗಳ 6 ರೀತಿಯಾದಂತಹ ಒಂದು ಸಂಚಾರ ವಿಶೇಷ ಕೌತುಕಕ್ಕೆ ಕಾರಣ. ಯಾಕೆಂದರೆ ಬುಧ ಗ್ರಹವು 2 ಬಾರಿ ಈ ಒಂದು ಮಾಸದಲ್ಲಿ ಚಲನೆಯನ್ನು ಹಿಂದೆ ಬಂದು ಮತ್ತೆ ಮುಂದೆ ಬರುವಂತಹ ವಕ್ರಿ ಗಮನವನ್ನು ಭಾಸ ಮಾಡ್ತಾ ಇದ್ದಾನೆ. ಹಾಗಾಗಿ ಇದು ವಿಶೇಷವಾದಂತಹ ಜೀವನ ಜಗತ್ತಿನ ಜಾಗತಿಕವಾದಂತಹ ಮಹಾ ಬದಲಾವಣೆ.
ಓಂ ಮಾತ್ರೇ ನಮಃ, ಓಂ ಮಾತೃಭ್ಯೋ ನಮಃ, ಓಂ ಪಿತ್ರೇ ನಮಃ, ಓಂ ಪಿತೃಭ್ಯೋ ನಮಃ, ಓಂ ಗುರುಭ್ಯೋ ನಮಃ, ಓಂ ಆಚಾರ್ಯೇಭ್ಯೋ ನಮಃ, ಓಂ ಮಹಾಗಣಪತಯೇ ನಮಃ, ಓಂ ಕುಲದೇವತಾ ಭೂದೇವಿ ಸಹಿತ ಲಕ್ಷ್ಮೀನಾರಾಯಣಾಯ ನಮಃ, ಓಂ ಉಮಾಮಹೇಶ್ವರಾಭ್ಯಾಂ ನಮೋ ನಮಃ.
ಸಮಸ್ತ ಋಷಿ ಪರಂಪರೆಯನ್ನು, ಸಮಸ್ತ ಗುರು ಪರಂಪರೆಯನ್ನು ತಲೆಬಾಗಿ ನಮಿಸುತ್ತಾ ಸಮಸ್ತ ಮಿತ್ರವೃಂದಕ್ಕೆ ನಮಸ್ಕಾರಗಳು. ಜ್ಯೋತಿಷಕ್ಕೆ ಹೇಗೆ ಸಂಪರ್ಕಿಸಬೇಕು, ಎಷ್ಟು ಫೀಸ್ ಕಟ್ಟಬೇಕು, ಮತ್ತು ಜನ್ಮ ತಾರೀಕು ಇತ್ಯಾದಿಗಳು, ಜಾತಕ ಇಲ್ಲದಿದ್ದವರು ಏನು ಮಾಡಬೇಕು, ಹೇಗೆ ಸಂಪರ್ಕಿಸೋದು ಅಂದರೆ ನೀವು
ಈ ಸಂಖ್ಯೆಗೆ ನಿಮ್ಮ ಹೆಸರನ್ನು ವಾಟ್ಸಪ್ ಮಾಡಿ ಮಾಹಿತಿ ಪಡೆಯಿರಿ.
ನೋಡೋಣ ಬನ್ನಿ ಈ ಒಂದು ಮಾರ್ಗಶಿರ ಮಾಸದ ವೈಶಿಷ್ಟ್ಯತೆಯನ್ನು. ವಿಶೇಷವಾಗಿ 21/11/25ರಿಂದ 19/12/25ರವರೆಗೆ ಮಾರ್ಗಶಿರ ಮಾಸ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಇದೆ, ಈಗಾಗಲೇ ನಾವು ಹೇಳಿದ ಹಾಗೆ. ಹಾಗೆಯೇ ಈ 23/11/25ರಂದು ವಕ್ರಿ ಬುಧನು ಭಾನುವಾರದ ದಿವಸ ತೃತೀಯಾದಂದು ಈ ಒಂದು ಮಾರ್ಗಶಿರ ಮಾಸ ಶುಕ್ಲ ಪಕ್ಷ ತೃತೀಯಾದಂದು ತುಲಾ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಹಾಗೆಯೇ 6/12/25ರಂದು ಶನಿವಾರ ದ್ವಿತೀಯಾದಂದು, ಕೃಷ್ಣ ಪಕ್ಷ ದ್ವಿತೀಯಾದಂದು ಆ ಬುಧ ಆ ವೃಶ್ಚಿಕವನ್ನು ಮತ್ತೆ ಪ್ರವೇಶ ಮಾಡ್ತಾ ಇರುವಂತಹ ವಿಶೇಷವಾದಂತಹ ದಿನವಾಗಿದೆ. ಇನ್ನು 26/11/25 ಶುಕ್ರ ಆ ಬುಧವಾರ ಷಷ್ಠಿ ಎಂದು ವೃಶ್ಚಿಕ ರಾಶಿಯನ್ನು ಈ ತುಲಾ ರಾಶಿಯಿಂದ ಪ್ರವೇಶ ಮಾಡ್ತಾ ಇದ್ದಾನೆ.
ಅದೇ ರೀತಿಯಾಗಿ 5/12/25 ವಕ್ರಿ ಗುರು, ಇದು ಮಹಾ ಬದಲಾವಣೆ. ಶುಕ್ರವಾರ ಆ ಪಾಡ್ಯದ ದಿನ ಕರ್ಕಾಟಕದಿಂದ ಮಿಥುನ ರಾಶಿಗೆ ಈ ವಕ್ರಿ ಗುರು 5/12 ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಡಿಸೆಂಬರ್ 5ರಂದು ತನ್ನ ಬದಲಾವಣೆಯನ್ನು ಮಾಡಿಕೊಳ್ತಾ ಇದ್ದಾನೆ. 7/12/25 ಅಂದು ಕುಜ ಭಾನುವಾರ ತೃತೀಯದಂದು ಧನುರಾಶಿಯನ್ನು ತನ್ನ ರಾಶಿಯಿಂದ ಧನುರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಇನ್ನು ವಿಶೇಷವಾದಂತಹ ಧನುರ್ಮಾಸ ಪ್ರಾರಂಭವಾಗ್ತಾ ಇರುವಂಥದ್ದು ರವಿಯು ಧನುರಾಶಿಯನ್ನು ಪ್ರವೇಶ ಮಾಡಿದ ದಿನ 16/12/25 ರವಿಯು ಮಂಗಳವಾರ ದ್ವಾದಶಿ ಎಂದು ಧನುರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಹೀಗೆ ಧನುರ್ಮಾಸವನ್ನು ಪ್ರಾರಂಭ ಮಾಡುವ ರವಿ ಈ ಒಂದು ಮಾರ್ಗಶಿರ ಮಾಸದಲ್ಲಿ. ಹಾಗೆ ಚಾಂದ್ರಮಾನ ಮಾರ್ಗಶಿರ ಮಾಸದಲ್ಲಿ ಸೌರಮಾನ ಧನುರ್ಮಾಸ ಪ್ರಾರಂಭವಾಗುವಂಥದ್ದು. ಇನ್ನು ಈ ಒಂದು ಪೂರ್ಣಿಮಾ 4/12/25 ಪೂರ್ಣಿಮಾ ಇಲ್ಲಿ ಈ ಒಂದು ವೃಷಭ ರಾಶಿಯ ಮತ್ತು ಮಿಥುನ ರಾಶಿಯ ಪ್ರಾರಂಭದಲ್ಲಿ ಪೌರ್ಣಿಮೆ ಆಗುವಂಥದ್ದು. ಹಾಗೆಯೇ ಅಮಾವಾಸ್ಯ 19/12/25 ವೃಶ್ಚಿಕ ರಾಶಿ ಮತ್ತು ಧನುರಾಶಿಯ ಮಧ್ಯಭಾಗದಲ್ಲಿ ಘಟಿಸುವಂಥದ್ದು. ಇಲ್ಲಿ ಗುರು ಚಂದ್ರರ ದೃಷ್ಟಿ ಅಮಾವಾಸ್ಯೆ ಮತ್ತು ಈ ಒಂದು ಪೌರ್ಣಿಮೆ ಅತ್ಯಂತ ಅಧ್ಯಾತ್ಮ ಯೋಗಕ್ಕೆ ಮಹಾ ಯೋಗ ಇರುವಂತಹ ಸಮಯ ಮಿತ್ರರೇ. ಈ ಒಂದು ಮಾರ್ಗಶಿರ ಮಾಸ ಖಂಡಿತವಾಗಿಯೂ 12 ರಾಶಿಯವರಿಗೂ ಅನೇಕ ವಿಧ ವಿಧವಾದ ಮಹಾ ಬದಲಾವಣೆಯನ್ನು ತರಲಿಕ್ಕಿದೆ. ಅದು ಒಳ್ಳೆಯ ಬದಲಾವಣೆಯಾಗಲಿ ಎಂಬುದಾಗಿ ನಾವು ನಂಬಿದ ದೇವರಲ್ಲಿ ಆತ್ಮೀಯವಾಗಿ ತಮ್ಮೆಲ್ಲರ ಪರವಾಗಿ ಖಂಡಿತವಾಗಿಯೂ ಪ್ರಾರ್ಥಿಸುತ್ತೇವೆ. ಬದಲಾವಣೆ ಅತಿ ಮುಖ್ಯ. ಆ ಬದಲಾವಣೆ ಒಳ್ಳೆಯ ಬದಲಾವಣೆ ಇನ್ನೂ ಅತಿ ಮುಖ್ಯ. ಅದು ಉತ್ತಮವಾದಂತಹ ಉನ್ನತಿಯ ಪಥದತ್ತ ಸಾಗುವಂತಾಗಲಿ ಮಿತ್ರರೇ. ಈಗ ಈ ಮುಂದಿನ ರಾಶಿ ಭವಿಷ್ಯವನ್ನು ಮಾರ್ಗಶಿರ ಮಾಸದಲ್ಲಿ ವೀಕ್ಷಿಸೋಣ ಅಲ್ಲವೇ?
ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಅದರಲ್ಲೂ ಕೊನೆಯಲ್ಲಿ ಬರುವ ಲಕ್ಕಿ ಕಾಮೆಂಟ್ ಸೆಕ್ಷನನ್ನು ತಪ್ಪದೆ ವೀಕ್ಷಿಸಿ ಅಂತ ತಮ್ಮಲ್ಲಿ ವಿನಂತಿ. ಹಾಗೆ ಅದರ ಲಾಭವನ್ನು ತಾವು ಪಡೆದುಕೊಳ್ತಿರುವಂತಹ ವಿಶ್ವಾಸದೊಂದಿಗೆ ಮುಂದಿನ ಹೆಜ್ಜೆ.
ಮಿತ್ರರೇ, ಮಕರ ರಾಶಿ ಸಂಜಾತರೆಲ್ಲರಿಗೂ ಕೂಡ ವಿಶ್ವಾವಸುನಾಮ ಸಂವತ್ಸರದ ಮಾರ್ಗಶಿರ ಮಾಸಕ್ಕೆ ಆತ್ಮೀಯ ಸ್ವಾಗತ. ಮಕರ ರಾಶಿಯ ಅಧಿಪತಿಯಾದಂತಹ ಶನೇಶ್ವರನು ತೃತೀಯದಲ್ಲಿ ಬಹಳ ದಿನಗಳಿಂದ ಇದ್ದು ಉತ್ತಮವಾದ ಮಾತುಕತೆ ಇತ್ಯಾದಿಗಳಲ್ಲಿ ನಿಧಾನತೆಯನ್ನು ಉಂಟು ಮಾಡುವಂತಹ ಎಲ್ಲ ಲಕ್ಷಣಗಳು ಗೋಚರವಾಗುತ್ತಿದ್ದರು. ಈ ಒಂದು ತೃತೀಯದ ಅಧಿಪತಿ ಗುರುವು ಷಷ್ಠದಲ್ಲೂ ಮತ್ತು ಸಪ್ತಮದಲ್ಲೂ ಗೋಚರವಾಗ್ತಾ ಇರುವುದರಿಂದ ದೈವ ಬಲ ಜಾಸ್ತಿ ಇದ್ದವರಿಗೆ, ಅರ್ಥಾತ್ ಗುರು ಆರಾಧನೆ ಮಾಡ್ತಾ ಇದ್ದವರಿಗೆ, ವೈಶಾಲ್ಯ ಮನೋಭಾವ, ವಿಶಾಲ ಮನೋಭಾವವುಳ್ಳವರಿಗೆ ಅತ್ಯುತ್ತಮವಾದಂಥ ಯಶಸ್ಸನ್ನು ಈ ಒಂದು ಶನೇಶ್ವರನು ನೀಡುತ್ತಿದ್ದಾನೆ. ಇನ್ನು ದ್ವಿತೀಯಾಧಿಪತಿಯಾದಂತಹ ಶನೇಶ್ವರನು ತೃತೀಯದಲ್ಲೂ ದ್ವಿತೀಯದಲ್ಲಿ ರಾಹು ಇರುವುದರಿಂದ ಆರ್ಥಿಕತೆಯಲ್ಲಿ ಅನೇಕ ವಿಧವಾದ ಗೊಂದಲಗಳು ಇರುವುದರಿಂದ ನಾಗನ ಆರಾಧನೆ ಮಾಡುವಂತಹ ಅನಿವಾರ್ಯತೆ ಕೆಲವರಿಗೆ ಖಂಡಿತವಾಗಿಯೂ ಮಕರ ರಾಶಿಯವರಿಗೆ ಇದೆ. ಹಾಗಾಗಿ ಹೆಚ್ಚು ಗುರುವಿನ ಆರಾಧನೆಯನ್ನು ಮಾಡ್ತಾ, ಗುರು ಹಿರಿಯರ ಮಾರ್ಗದರ್ಶನವನ್ನು ಪಡೀತಾ, ತಾಯಿ ತಂದೆಗೆ ನಮಸ್ಕಾರವನ್ನು ಮಾಡಿಕೊಳ್ತಾ ಯಾರು ಉತ್ತಮರ ಮಾರ್ಗದರ್ಶನವನ್ನು ಪಡೆದು ಆರ್ಥಿಕತೆಯ ಕಡೆಗೆ ಹೆಜ್ಜೆ ಇಡ್ತಾರೋ ಅವರಿಗೆ ಈ ಒಂದು ರಾಹುವಿನ ಒಂದು ವ್ಯವಸ್ಥೆ ಏನಿದೆ ದ್ವಿತೀಯದಲ್ಲಿ, ಇದು ತುಂಬ ತೊಂದರೆದಾಯಕವಾಗಿ ಕಂಡು ಬರ್ತಾ ಇರುವುದರಿಂದಾಗಿ ಅಥವಾ ನಾಗನ ಆರಾಧನೆಯನ್ನು ಮಾಡಿಕೊಂಡು ನಿಧಾನಗತಿಯಲ್ಲಿ ಏರಿಕೆಯನ್ನು ಕಂಡುಕೊಳ್ಳುವ ಅನಿವಾರ್ಯತೆ ಇದೆ. ಆದ್ದರಿಂದಾಗಿ ಶೇರ್ ಮಾರ್ಕೆಟ್ ಇತ್ಯಾದವರಿಗೆ ಬಹಳ ಕಷ್ಟಗಳು ಕೂಡ ಆಗ್ಬೋದು. ಯಾರು ಮಕರ ಮತ್ತು ಕುಂಭರಾಶಿಯವರಿಗೆ ಶೇರ್ ಮಾರ್ಕೆಟ್ ತುಂಬ ಕಷ್ಟವಾಗಿ ಪರಿಣಮಿಸುವ ಸಾಧ್ಯತೆಗಳಿದೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ದುಡುಕಿ ಇನ್ವೆಸ್ಟ್ಮೆಂಟ್ ಮಾಡಬೇಡಿ. ಸ್ವಲ್ಪ ಸಮಯ ಕಷ್ಟಕರವಾದಂತಹ ಸಮಯವಾಗುವುದರಿಂದ ಇದು ರಿಯಲ್ ಎಸ್ಟೇಟು ಮತ್ತು ಈ ಒಂದು ಶೇರ್ ಮಾರ್ಕೆಟಿಗೆ ಸೂಕ್ತ ಸಮಯ ಅಲ್ಲ. ಅದಕ್ಕಾಗಿ ಎಚ್ಚರಿಕೆ ಬೇಕಾಗಬಹುದು. ಎರಡನೇದಾಗಿ, ಇನ್ನು ಚತುರ್ಥಾಧಿಪತಿಯಾದ ಕುಜ ಏಕಾದಶದಲ್ಲಿದ್ದು ಮಾನಸಿಕ ಸ್ಥಿತಿಗತಿಗಳು, ಮನೆ ಕಟ್ಟುವ ವ್ಯವಹಾರಗಳು ಕೆಲವೊಮ್ಮೆ ಈಗಾಗಲೇ ಪ್ರಾರಂಭಿಸಿದರೆ ಮಧ್ಯದಲ್ಲಿಯೇ ನಿಲ್ಲುವಂತಹ ಸಾಧ್ಯತೆಗಳಿದೆ. ಅದಕ್ಕಾಗಿ ದುರ್ಗೆಯ ಆರಾಧನೆ ಇತ್ಯಾದಿಗಳ ಅಗತ್ಯ ಇರುತ್ತೆ. ನಿಮ್ಮ ಜಾತಕದ ಪರಿಶೀಲನೆ ಅಗತ್ಯ ಇರುತ್ತೆ. ಉತ್ತಮವಾದ ಭೂಯೋಗವಿದ್ದರೂ ಸಂಪೂರ್ಣವಾಗಿ ಅನುಭವಿಸಲು ಅಸಾಧ್ಯವಾಗುವ ಲಕ್ಷಣಗಳು ಕೂಡ ಕೆಲವೊಮ್ಮೆ ಕಂಡು ಬರ್ತಾ ಇದೆ. ಜೀವನದಲ್ಲಿ ಅತಿದೊಡ್ಡ ಬದಲಾವಣೆ ಈ ಒಂದು ಮಾರ್ಗಶಿರ ಮಾಸ ಒಳ್ಳೆಯ ರೀತಿಯಿಂದ ಕೊಡ್ತಾ ಇದ್ರೂ ಕೂಡ ಗುರುವಿನ ಒಂದು ವಕ್ರಿ ಗಮನ ಎನ್ನುವುದು ಇನ್ನೊಂದು ಬದಲಾವಣೆಯನ್ನು ತರುವಂತಹ ಸಾಧ್ಯತೆಗಳಿರುವುದರಿಂದಾಗಿ ಈ ಬದಲಾವಣೆ ಒಳ್ಳೆಯದನ್ನಾಗಿ ಪರಿವರ್ತನೆ ಮಾಡಿಕೊಳ್ಳುವುದಕ್ಕೆ ಅತ್ಯಂತ ಧನಾತ್ಮಕ ಚಿಂತನೆ ಮತ್ತು ಗುರುಗಳ ಆರಾಧನೆ ಮತ್ತು ಗುರು ಹಿರಿಯರ ಮಾರ್ಗದರ್ಶನದ ಅಗತ್ಯ ಇದೆ. ಇಷ್ಟೊಂದು ಜಾಗತಿಕ ಬದಲಾವಣೆಯ ಮಧ್ಯದಲ್ಲಿ, ಭೌಗೋಳಿಕ ಬದಲಾವಣೆಯ ಮಧ್ಯದಲ್ಲಿ ಜೀವನದಲ್ಲೂ ಕೂಡ ಅನೇಕ ಬದಲಾವಣೆಗಳು ಕಂಡುಬರುತ್ತೆ. ಗುರುವೇ ನಿಮ್ಮನ್ನು ಕೈ ಹಿಡಿಯಬಲ್ಲ. ಹಾಗಾಗಿ ನಿಮ್ಮ ಜ್ಞಾನ ಮತ್ತು ನಿಮ್ಮ ಪಿತೃವರ್ಗದ ಆಶೀರ್ವಾದ ಇದ್ದಲ್ಲಿ ನಿಮ್ಮ ಜೀವನ ಸ್ವಲ್ಪ ಸುಗಮವಾಗಬಲ್ಲದು, ಇಲ್ಲವಾದರೆ ಸ್ವಲ್ಪ ಕಷ್ಟಮಯವಾಗಿ ಪರಿವರ್ತನೆಗೊಳ್ಳಬಹುದು. ಅದಕ್ಕಾಗಿ ನೀವು ಆದಷ್ಟು ಪಿತೃವರ್ಗವನ್ನು ತಂದೆಯ ಹತ್ರ ವಿರುದ್ಧ ಮಾತನಾಡಬೇಡಿ. ಏಕೆ ರವಿ ಬರ್ತಾ ಇದ್ದಾನೆ, ತಂದೆಯ ಮೇಲೆ ಅಸಮಾಧಾನಗೊಳ್ಳಬೇಡಿ. ತಂದೆಯ ಅಸಮಾಧಾನಕರವಾದ ಮಾತುಗಳನ್ನಾಡುತ್ತಿದ್ದರೆ ಸ್ವಲ್ಪ ಸಮಾಧಾನದಿಂದ ಸ್ವೀಕರಿಸಿ ಉತ್ತಮ ರೀತಿಯಲ್ಲಿ ಮಾತುಕತೆಯನ್ನು ಇಟ್ಕೊಳ್ಳಿ. ಅದೇ ರೀತಿಯಲ್ಲಿ ಈಶ್ವರನ ಆರಾಧನೆ, ನಮಃ ಶಿವಾಯ ಅನ್ನುವಂತಹ ಜಪ ಮತ್ತು ಈಶ್ವರನ ಆರಾಧನೆ ನಿರಂತರ ಮಾಡುವ ಅಗತ್ಯ ನಿಮಗೆ ಇದ್ದೇ ಇದೆ, ಆರೋಗ್ಯಕ್ಕಾಗಿ ಮತ್ತು ಯೋಗಕ್ಕಾಗಿ ಎರಡೂ ಕೂಡ. ಹಾಗೆಯೇ ಇನ್ನು ಚತುರ್ಥದಿಂದ ಪಂಚಮಕ್ಕೆ ಬಂದಾಗ ಪಂಚಮದ ಅಧಿಪತಿ ಇಲ್ಲಿ ದಶಮದಿಂದ ಏಕಾದಶಿಗೆ ಬರುವಂಥದ್ದು ಉದ್ಯೋಗದ ಸ್ಥಾನದಲ್ಲಿ ಉನ್ನತಿ ಕಾಣುವಂಥ ಯೋಗ, ಅತ್ಯುತ್ತಮವಾದಂತಹ ಆರ್ಥಿಕ ಸ್ಥಿತಿಯು ಉದ್ಯೋಗದ ಸ್ಥಾನದಿಂದ ಬರುವಂಥ ಯೋಗಗಳು ಸ್ಪಷ್ಟವಾಗಿ ಗೋಚರವಾಗ್ತಾ ಇರುವಂತಹ ಸಮಯ. ಆದ್ದರಿಂದಾಗಿ ಇದು ನಿಮಗೆ ಅತ್ಯಂತ ಲಾಭದಾಯಕವಾಗಿ ನಿಮ್ಮ ಜ್ಞಾನವು ನಿಮಗೆ ಲಾಭವನ್ನು ತಂದುಕೊಡ್ತದೆ. ಎಲ್ಲಿ ಹೋದರೂ ನಿಮಗೆ ಗೊತ್ತಿರುವ ತಿಳುವಳಿಕೆಯು ಉಪಯೋಗಕ್ಕೆ ಬರುವ ಸಮಯ. ಹಾಗಾಗಿ ನಿಮ್ಮ ಜ್ಞಾನಕ್ಕೆ ಒಳ್ಳೆಯ ಬೆಲೆ ಬರುವಂಥದ್ದು ಮತ್ತು ಆ ಮೂಲಕವಾಗಿ ಆದಾಯ ಮಾಡಿಕೊಳ್ಳುವ ಯೋಗ. ಈ ಒಂದು ಯೋಗ ನಿಮ್ಮ ಖಂಡಿತವಾಗಿಯೂ
ಶುಕ್ರಗ್ರಹದ ಮೂಲಕ ಸೂಚನೆ ಆಗ್ತಾ ಇದೆ. ಇನ್ನು ಷಷ್ಠದಲ್ಲಿ ಗುರು ಇದ್ದು ಒಂದು ಕಡೆ ಸಪ್ತಮದಲ್ಲಿಯೂ ಗುರು ಗೋಚರನಾಗುವುದರಿಂದ ಪ್ರಾರಂಭದಲ್ಲಿ ಶತ್ರು ದಮನ ಇತ್ಯಾದಿಗಳಿದೆ. ಅನೇಕ ಆಂತರಿಕ ಶತ್ರುಗಳು ಮತ್ತು ಬಾಹ್ಯ ಶತ್ರುಗಳನ್ನು ಜಯಿಸುವಂಥ ಯೋಗ ಇಲ್ಲೇ ನಡೆಯುವಂಥದ್ದು. ಅದರ ಜೊತೆಗೆ ಈ ಒಂದು ಪಂಚಮದಲ್ಲಿ ಪೌರ್ಣಿಮೆ, ಇದು ನಿಮ್ಮ ಜ್ಞಾನದ ಪರಿಪೂರ್ಣತೆಗೆ ಸಹಕಾರ ಕೊಡುವಂಥ ಯೋಗ. ಆ ಒಂದು ಚಂದ್ರನು ಸಪ್ತಮಾಧಿಪತಿ ಆಗಿದ್ದರಿಂದ ಹೆಂಡತಿ ಮತ್ತು ಚಂದ್ರ ಮನಃಕಾರಕನಾಗಿದ್ದರಿಂದ ಹೆಂಡತಿ ಮತ್ತು ಆ ತಾಯಿಯನ್ನು ಯಾರು ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೋ, ತಾಯಿಗೆ ನಿತ್ಯ ನಮಸ್ಕಾರ ಮಾಡ್ತಾ ಇದ್ದಾರೋ ಅವರಿಗೆ ಅದು ಯಾವುದೋ ಒಂದು ಮನೋಬಲ ಪೌರ್ಣಿಮೆಯ ಧ್ಯಾನ ಇತ್ಯಾದಿಗಳಿಂದ, ಪೌರ್ಣಿಮೆಯ ದಿವಸ ಮಾಡುವ ಧ್ಯಾನ ನಿಮಗೆ ದೈವ ಬಲವನ್ನು ಕೊಡುವ ಮಹಾಯೋಗವನ್ನು ಹೊಂದಿದೆ. ಇದೇ ದೊಡ್ಡ ಬದಲಾವಣೆ ಜೀವನದಲ್ಲಿ. ಹಾಗಾಗಿ ಈ ಒಂದು ತಾಯಿಗೆ ನಮಸ್ಕಾರ ಮಾಡಿಕೊಂಡು ಹೆಂಡತಿಯ ಜೊತೆಗೂ ಕೂಡ ಪರಸ್ಪರ ವಿಮರ್ಶೆಯನ್ನು ಮಾಡಿಕೊಂಡು ಮದುವೆ ಆದಂಥವರು ಈ ಜ್ಞಾನದ ಒಂದು ಲಾಭವನ್ನು ಪಡೆಯುವುದಕ್ಕೆ ಅತ್ಯುತ್ತಮವಾದ ಯೋಗ ಅದೇ ಗುರು ಮತ್ತು ಚಂದ್ರರಿಂದ ಇದೆ. ಆದ್ದರಿಂದಾಗಿ ಮನಸ್ಸಿನಲ್ಲಿ ದ್ವೇಷ ಭಾವನೆ ಉಳ್ಳವರಿದ್ದರೆ ಅದನ್ನು ಬಿಟ್ಟು, ಯಾಕೆಂದರೆ ಷಷ್ಠದಲ್ಲಿ ಗುರು ಇರುವುದರಿಂದ ಈ ಮಾತು ಹೇಳಿದ್ದೇನೆ, ಯಾರನ್ನು ದ್ವೇಷಿಸಿ ಏನು ಪ್ರಯೋಜನ ಇಲ್ಲ. ಹಾಗಾಗಿ ಒಮ್ಮೆ ದ್ವೇಷವನ್ನು ಮಾಡುತ್ತಿದ್ದ ಮನಸ್ಥಿತಿ ಇದ್ದಲ್ಲಿ ಮಾತ್ರ ಅಂಥವರಿಗೆ ಹೇಳಿದ್ದು ನಾನು, ಅದನ್ನು ಬಿಡುವುದು ಒಳ್ಳೆಯದು. ಯಾಕೆಂದರೆ ದ್ವೇಷ ಬೆಳೆಯುವ ಸಾಧ್ಯತೆ ಪೌರ್ಣಿಮೆಯ ಚಂದ್ರನಿಂದ ಕಂಡುಬಂದು ದುಷ್ಫಲವು ಸಿಗುವಂಥ ಯೋಗ ಇದೆ. ಹಾಗಾಗಿ ಆ ದುಷ್ಫಲದಿಂದ ದೂರ ಬರೋದಕ್ಕೆ ಆ ದ್ವೇಷದಿಂದ ಹೊರಬರಬೇಕಾದ ಅನಿವಾರ್ಯತೆ ಇದೆ. ಹಾಗಾಗಿ ಇಲ್ಲಿ ಯಾವುದೇ ನಿಮ್ಮ ಒಳ್ಳೆಯ ಜ್ಞಾನ ಎನ್ನುವುದು ಅತ್ಯಂತ ಪರಿಪೂರ್ಣವಾದಂತಹ ಯೋಗವನ್ನು ಸೃಷ್ಟಿ ಮಾಡ್ತಾ ಇದೆ. ಗಜಕೇಸರಿ ಯೋಗವಾಗಿ ದೈವಬಲ ಮತ್ತು ಆತ್ಮಬಲ ಎರಡೂ ಕೂಡ ಒಂದಾಗುವಂತಹ ಮಹಾಯೋಗ. ಆದ್ದರಿಂದ ಇದು ಅತ್ಯುತ್ತಮವಾದ ಲಾಭದಾಯಕ. ತಾಯಿ ಮತ್ತು ಹೆಂಡತಿಯ ಜೊತೆ ವಿಮರ್ಶೆ ಮಾಡಿ ತೆಗೆದುಕೊಂಡ ನಿರ್ಣಯಗಳು ಈ ಒಂದು ಮಾರ್ಗಶಿರ ಮಾಸದಲ್ಲಿ ಮಕರ ರಾಶಿಯವರಿಗೆ ಅತ್ಯುತ್ತಮವಾದ ಲಾಭ ಕೊಡುತ್ತೆ. ಅಷ್ಟಮದಲ್ಲಿ ಕೇತು ಇರುವುದರಿಂದ ಆಹಾರದ ವಿಚಾರದಲ್ಲಿ ಉತ್ತಮವಾದಂತಹ ಚಿಂತನೆ ಮಾಡಿ ಒಳ್ಳೆಯ ಆಹಾರವನ್ನು ಸ್ವೀಕರಿಸಬೇಕು ಸರಿಯಾದ ಸಮಯಕ್ಕೆ. ಇಲ್ಲ ಅಂದರೆ ನಿಮ್ಮ ಜಾತಕದಲ್ಲೇನಾದರೂ ರಾಂಗ್ ಟೈಮ್ ಅಥವಾ ಕೆಟ್ಟ ಸಮಯ ನಡೀತಾ ಇದ್ದರೆ ಅದು ಹೆಚ್ಚಿನ ಪರಿಣಾಮ ನೀಡಬಲ್ಲದು, ಅನಾರೋಗ್ಯವಾಗ್ಬೋದು, ಹೊಟ್ಟೆಯ ಭಾಗದಲ್ಲಿ ಸಮಸ್ಯೆಗಳು ಕೂಡ ಉಂಟಾಗ್ಬೋದು. ಅದಕ್ಕಾಗಿ ಕೂಡ ಎಚ್ಚರಿಕೆ ನಿಮಗೆ ಬೇಕು. ಇನ್ನು ಭಾಗ್ಯದ ಅಧಿಪತಿ ಬುಧ ದಶಮದಲ್ಲೂ ಏಕಾದಶದಲ್ಲೂ ಬರುವುದರಿಂದ ಇಲ್ಲಿ ಭಾಗ್ಯದ ಅಧಿಪತಿಯು ಆ ದಶಮದ ಅಧಿಪತಿಯ ಜೊತೆಗೆ ಏಕಾದಶಕ್ಕೆ ಬರ್ತಾ ಇರುವುದರಿಂದಾಗಿ ನಿಮ್ಮ ಉದ್ಯೋಗದಲ್ಲಿ ಉನ್ನತಿ ಮತ್ತು ಅತ್ಯಂತ ದೊಡ್ಡ ಭಾಗ್ಯ, ಕುಲದೇವತಾ ಆರಾಧನೆಯ ಫಲಗಳು ಸಂಪೂರ್ಣವಾಗಿ ಸಿಗುವ ಯೋಗ ಇದ್ದರೂ ಕೂಡ ಗುರುವಿನ ಆರಾಧನೆ ಮಾಡಿದಾಗ ಅತಿ ಉತ್ತಮ ಲಾಭಗಳು ಕಂಡುಬರುತ್ತದೆ. ರವಿ ಯಾವಾಗ ಧನುರ್ಮಾಸ ಅಂದರೆ ಈ ಧನುರ್ಮಾಸ ಪ್ರಾರಂಭವಾದಾಗಿನಿಂದ ಮಕರ ರಾಶಿಯವರಿಗೆ ಕೆಲವೊಂದಿಷ್ಟು ಅನಾರೋಗ್ಯ ಕಂಡುಬರುವ ಸಾಧ್ಯತೆ ಇದೆ. ಅದಕ್ಕಾಗಿ ಅತಿ ಹೆಚ್ಚಿನ ರೀತಿಯಲ್ಲಿ ಕಾಳಜಿ ವಹಿಸಿ ಉತ್ತಮವಾದ ಆಯುರ್ವೇದ ಔಷಧಿಯನ್ನು ಮಾಡುವುದು ಒಳ್ಳೆಯದಾಗಿದೆ. ಹಾಗೆಯೇ ಅಮಾವಾಸ್ಯೆಯು ಕೂಡ ಇಲ್ಲೇ ನಡೀತಾ ಇದ್ದು ವ್ಯಯದಲ್ಲಿ ಇರುವುದರಿಂದಾಗಿ ಮಾನಸಿಕ ಹಿನ್ನಡೆ ಆಗುವಂತಹ ಸಾಧ್ಯತೆಗಳು ಕೆಲವೊಮ್ಮೆ ಇರುವುದರಿಂದ ಮನೋಬಲದ ಕುಸಿತದಿಂದ ನಿಮಗೆ ಮನಸ್ಸು ನೋವಿಗೆ ತಳ್ಳಬಹುದು. ಅದನ್ನು ತಪ್ಪಿಸಿಕೊಳ್ಳಲು ಧ್ಯಾನದ ಅಗತ್ಯ ಖಂಡಿತವಾಗಿಯೂ ಇದೆ. ಸರಸ್ವತಿ ಧ್ಯಾನದಂತಹ ಧ್ಯಾನವನ್ನು ಮಾಡುವುದು ಅತ್ಯುತ್ತಮ ಎಂಬುದಾಗಿ ಗೋಚರವಾಗ್ತಾ ಇದೆ. ಹಾಗಾಗಿ ಈ ಒಂದು ಅಮಾವಾಸ್ಯೆಯ ದಿವಸ ಖಂಡಿತ ತಾಯಿ ತಂದೆಯನ್ನು ನಮಸ್ಕರಿಸಿ ಆ ಧ್ಯಾನಾಸಕ್ತರಾಗಿ ಸರಿಯಾದ 1 ಗಂಟೆನೋ 2 ಗಂಟೆನೋ ಧ್ಯಾನಕ್ಕೆ ಕುಳಿತುಕೊಂಡರೆ ನಿಮಗೆ ಅನೇಕ ದೋಷಗಳು ನಿವಾರಣೆ ಆಗುವ ಯೋಗ ಇದೆ. ಮಹಾಜ್ಞಾನವನ್ನು ರವಿ ಕುಜಯುತಿಯಿಂದ ಗುರು ಕುಜಯುತಿಯಿಂದ ನೀವು ಪಡೀಲಿಕ್ಕೆ ಒಳ್ಳೆಯ ಗುರು ಮಾರ್ಗದರ್ಶನ ನಿಮಗೆ ಖಂಡಿತ ಸಹಾಯ ಮಾಡಬಲ್ಲದು. ಕಹ ಗುರುಹು ಶಿಷ್ಯ ಹಿತಾಯ ಸತತ ಉದ್ಯತಃ ಗುರುಹು ಎಂಬುದಾಗಿ ಶಂಕರಾಚಾರ್ಯರು ಹೇಳ್ತಾರೆ. ನೀವು ನಿಮಗೆ ಗುರುಸ್ಥಾನದಲ್ಲಿದ್ದವರು ಯಾರು ಅಂತ ಕೇಳಿದ್ರೆ, ನಿಮ್ಮ ನಿರಂತರ ಹಿತವನ್ನು ಬಯಸುವ ತಾಯಿ ಇರ್ಬೋದು, ತಂದೆ ಇರ್ಬೋದು, ಅಕ್ಕ ತಮ್ಮ ಇರ್ಬೋದು, ಅಕ್ಕಪಕ್ಕದ ಮನೆಯವರು ಇರ್ಬೋದು, ಯಾರು ನಿಮಗೆ ನಿಜವಾದ ಮನಸ್ಸಿನಿಂದ ನಿಮ್ಮ ಉನ್ನತಿಯನ್ನು ಬಯಸುವ ವ್ಯಕ್ತಿಗಳಿದ್ದಾರೋ ನಿಮ್ಮ ಜೀವನದ ಗುರು ಅವರೇ ಆಗಿರ್ತಾರೆ. ಅಂಥವರ ಉತ್ತಮರ ಮಾರ್ಗದರ್ಶನ ನೀವು ಪಡೆಯುವಂತೆ ಆಗಲಿ. ಕಾರ್ತಿಕ ಮಾಸದ ಲಕ್ಕಿ ಕಾಮೆಂಟ್ ಸಮಯ. ನಳಿನಿ ಗುರುಸ್ವಾಮಿ, ನಮಸ್ತೆ ನಳಿನಿ ಗುರುಸ್ವಾಮಿಯವರೇ. ನಿಮ್ಮ ಈ ಒಂದು ಅನಿಸಿಕೆಯ ಕಾಮೆಂಟ್ ಲಕ್ಕಿ ಕಾಮೆಂಟ್ ಅಂತ ನಾವು ಕನ್ಸಿಡರ್ ಮಾಡಿದ್ವಿ. ನೀವು ಏನು ಹೇಳಿದ್ದೀರಾ ಅಂತಂದರೆ, ನಾನು ಯಾರನ್ನೂ ದ್ವೇಷಿಸುತ್ತಿಲ್ಲ, ಆದರೆ ಜನರೇ ನನ್ನಿಂದ ದೂರ ಸರಿಯುತ್ತಿದ್ದಾರೆ. ಸ್ವಾಭಾವಿಕ ಅಲ್ಲವೇ? ಇದು ಅತ್ಯುತ್ತಮವಾದ ಕಾಮೆಂಟ್ ಅಂತ ನಾವು ಈ ಕಾರ್ತಿಕ ಮಾಸದಲ್ಲಿ ನಮಗೆ ಬಂದ ಕಾಮೆಂಟ್ ಸೆಕ್ಷನ್ಗಳಲ್ಲಿ ಆಯ್ಕೆ ಮಾಡಿದ ಕಾರಣ ಈ ಒಂದು ಉತ್ತರಕ್ಕಾಗಿ. ಯಾವ ಉತ್ತರ ಇದಕ್ಕೆ ಅಂತಂದರೆ, ನಳಿನಿ ಗುರುಸ್ವಾಮಿಯವರೇ, ನಿಮ್ಮ ಪ್ರಶ್ನೆ ನಿಮಗೊಂದೇ ಅಲ್ಲದೆ ಅನೇಕರಿಗೆ ಉತ್ತರ ನೀಡಬಲ್ಲದು. ಹೇಗೆ ಅಂದರೆ, ನೀವು ಯಾರನ್ನೂ ದ್ವೇಷ ಮಾಡುತ್ತಿಲ್ಲ, this is called good quality. ಇದು ಅತ್ಯುತ್ತಮವಾದಂತಹ ಮನಸ್ಥಿತಿಯ ಪ್ರತೀಕ. ನಿಮ್ಮಿಂದಲೇ ಜನರು ದೂರ ಸರಿಯುತ್ತಿದ್ದಾರೆ. ಹೌದು, ಯಾಕೆ ದೂರ ಸರಿಯುತ್ತಿದ್ದರೆ, ತಪ್ಪೋ ಅಥವಾ ಸರಿಯೋ ಅಂತ ಚಿಂತನೆಯನ್ನು ಮಾಡಿದಾಗ, ನಿಮ್ಮ ಹತ್ತಿರ ಬಂದು ದೂರ ಸರಿಯುತ್ತಿರುವ ಜನರು ಯಾರೂ ಕೂಡ ನೀವು ದ್ವೇಷ ಮಾಡದೇ ಇರುವ ನಿಮ್ಮ ಮನಸ್ಥಿತಿಯನ್ನು ಸಹಿಸುತ್ತಿಲ್ಲ. ಹಾಗಾಗಿ ದ್ವೇಷ ಮಾಡುವ ಮನಸ್ಥಿತಿ ಉಳ್ಳವರು ನೀವು ದ್ವೇಷ ಮಾಡುವುದಿಲ್ಲ ಎನ್ನುವುದೇ ಅವರಿಗೆ ಸಮಸ್ಯೆ. ಹಾಗಾಗಿ ಅವರು ದೂರ ಸರಿಯುತ್ತಾರೆ. ಒಂದು ಘಟನೆ ನೆನಪಾಗತ್ತೆ. ಯಾವತ್ತೂ ಕೂಡ ವ್ಯಕ್ತಿ ಪ್ರತಿಕ್ರಿಯೆಯನ್ನು ನಿರೀಕ್ಷೆ ಮಾಡಿ ತನ್ನ ಬುದ್ಧಿಮತ್ತೆಯನ್ನು ಬಳಸ್ತಾನೆ. ನಾವು ಶಾಲೆಯಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇರುವಾಗ ಒಬ್ಬ ನಮ್ಮ ಅತ್ಯಂತ ಆತ್ಮೀಯ ವಿದ್ಯಾರ್ಥಿಯೊಬ್ಬ ತುಂಬ ನಾಟಿಯಾಗಿದ್ದ. ಅವನು ಏನು ಮಾಡ್ದ ಅಂತಂದರೆ, ಕ್ಲಾಸಿಗೆ ನಾವು ಎಂಟ್ರಿ ಆಗುವ ಸಮಯದಲ್ಲಿ ಫ್ರಂಟ್ ಬೆಂಚಿಗೆ ಬಂದು ಲಾಸ್ಟ್ ಬೆಂಚಿನ ಹುಡುಗ ಬಂದು ಒಬ್ರಿಗೆ ಹೊಡಿತಾ ಇದ್ದ. ನಾನು ಎಂಟ್ರಿ ಆದ ತಕ್ಷಣ
ಅವನು ಹಿಂದ್ಗಡೆ ತನ್ನ ಪ್ಲೇಸಿಗೆ ಹೋಗಿ ನೇರವಾಗಿ ನಿಂತ್ಕೊಂಡು, ಸರ್ ನೋಡಿ sir, he is beating for me ಅಂತ ಹೇಳ್ದ. ಅಂದರೆ ಎದುರುಗಡೆ ಬೆಂಚನ್ನು ಬಂದು ಹೊಡೆದಿದ್ದಾನೆ ಅಂತ ನನಗೆ ಕಂಪ್ಲೇಂಟ್ ರೀತಿಯಲ್ಲಿ ಮಾತಾಡ್ದ. ಆ್ಯಕ್ಚುಲಿ ಅವನು ಎದುರುಗಡೆ ಬೆಂಚನ್ನು ಕೂತಲ್ಲೇ ಇದ್ದ. ಅವನಿಗೆ ಏನಾದರೂ ನಾನು ಬೈದ್ಬಿಟ್ರೆ ಅನ್ನುವಂತಹ ಚಿಂತನೆಯಲ್ಲಿ ತನ್ನನ್ನು ತಾನು ಸಮರ್ಥನೆ ಮಾಡಿಕೊಳ್ಳುವಂತಹ ಒಂದು ವ್ಯವಸ್ಥೆಯಲ್ಲಿ ಅವನೇನು ಮಾಡ್ದ, ಹೀಗೆ ಹೇಳ್ದ. ನಾನು ಬೈಯೋದಿಲ್ಲ, ಹೊಡೆಯೋದಿಲ್ಲ ಅನ್ನುವ ಸತ್ಯ ಅವನಿಗೆ ಗೊತ್ತಿತ್ತು ಕೂಡ. ಆದರೆ ನನಗೆ ಕೊಡುವ ಗೌರವ, ಆತ್ಮೀಯತೆ, ಪ್ರೀತಿ ಅದಿದ್ದೇ ಇತ್ತು. ಹಾಗಾಗಿ ಅವನು ಈ ಒಂದು ಸಮರ್ಥನೆಯನ್ನು ಮಾಡಿಕೊಂಡ. ನೆಕ್ಸ್ಟ್ ನಂತರದಲ್ಲಿ ನಾನೊಂದು ಪ್ರಶ್ನೆ ಕೇಳಿದೆ ಅವನಿಗೆ, ನಿನ್ನ ಬೆಂಚಿನಲ್ಲಿ ನಿನ್ನ ಪಕ್ಕಕ್ಕೆ ಕೂತಿದ್ದಾನಲ್ಲ ಆ ವ್ಯಕ್ತಿ, ಅವನು ತುಂಬ ಸೈಲೆಂಟ್ ಪರ್ಸನ್ ಇದ್ದ, ಅವನು ಬಂದು ನಿನಗೆ ಹೊಡೆಯೋದು, ಅವನು ನಿನಗೆ ಹೊಡೆಯೋದಿಲ್ಲ, ಎದುರುಗಡೆ ಬೆಂಚ್ನವ್ರು ಮಾತ್ರ ಹೊಡಿತಾರ ನಿನಗೆ ಬಂದು ಅಂತ ಪ್ರಶ್ನೆ ಮಾಡಿದೆ. ಆಗ ನಗ್ತಾ ನಗ್ತಾ ಅವನು ಹೇಳ್ದ, ಸರ್ ತುಂಬ ಬಾರಿ ಟ್ರೈ ಮಾಡಿದ್ದೀನಿ ಸರ್ ಈ ವ್ಯಕ್ತಿಗೆ, ಪ್ರತಿ ಸರಿ ನಾನು ಏನೇ ಕೆಣಕಿದ್ರು ಕೂಡ ಅವನು ರಿಯಾಕ್ಷನ್ನೇ ಮಾಡಲ್ಲ ಸರ್, ಅವನಷ್ಟಕ್ಕೆ ಅವನು ಓದ್ತಾ ಕೂತ್ಬಿಡ್ತಾನೆ, ಹಾಗಾಗಿ ನಾನು ಮುಂದಿನ ಬೆಂಚಿಗೆ ಹೋಗಿದ್ದೆ ಅಂತಂದ. ಅಂದರೆ ಪ್ರತಿಕ್ರಿಯೆ ಎನ್ನುವುದನ್ನು ಬಯಸಿದಂಥವರು, ದ್ವೇಷದ ಪ್ರತಿಕ್ರಿಯೆಯನ್ನು ಬಯಸುವವರು ನಿಮ್ಮಿಂದ ದೂರ ಆಗುವುದು ಸ್ವಾಭಾವಿಕ. ಹಾಗಾಗಿ ನಾವು ಯಾರನ್ನೂ ದ್ವೇಷಿಸದೇ ಇದ್ದಾಗ ದ್ವೇಷಿಸುವ ಮನಸ್ಥಿತಿಯವರು ನಮ್ಮಿಂದ ದೂರ ಆಗ್ತಾರೆ. ಇದು ನಿತ್ಯ ಸತ್ಯ. ಧನ್ಯವಾದಗಳು ನಳಿನಿ ಗುರುಸ್ವಾಮಿಯವರೇ ಈ ಒಂದು ಅತ್ಯುತ್ತಮವಾದ ಕಾಮೆಂಟ್ಗಾಗಿ. ಇಂತಹ ಅನೇಕ ಅನೇಕ ವಿಷಯಗಳನ್ನು ಹೊಂದಿದಂತಹ ನಿಮ್ಮ ಯಾವುದೇ ಎಲ್ಲ ಶ್ರೋತೃಗಳಿಗೂ ಕೂಡ ನಾನು ಹೇಳುವಂಥದ್ದು, ಎಲ್ಲರೂ ಕೂಡ ಉತ್ತಮವಾದ ಕಾಮೆಂಟನ್ನು ಮಾಡುವ ಮೂಲಕವಾಗಿ ನಮ್ಮ ಚಾನಲ್ನಲ್ಲಿ ಲಕ್ಕಿ ಕಾಮೆಂಟಿಗೆ ಸೆಲೆಕ್ಷನ್ ಆಗಿ ಅಂತೇಳಿ ತಮ್ಮಲ್ಲಿ ನಾನು ಆತ್ಮೀಯ ವಿನಂತಿ ಮಾಡ್ಕೊಳ್ತೇನೆ. ಧನ್ಯವಾದಗಳು. ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡುವಲ್ಲಿ ಯಾವುದೇ ಕಾರಣಕ್ಕೂ ಮರಿಬೇಡಿ. ಅನೇಕರಿಗೆ ಮಾನಸಿಕವಾಗಿ, ಬೌದ್ಧಿಕವಾಗಿ ನಿರ್ಣಯಾತ್ಮಕ ಶಕ್ತಿ ಇರ್ಬೋದು, ಮನೋಬಲದ ಆ ಒಂದು ಪ್ರಾಬಲ್ಯತೆಯನ್ನು ಮಾಡಿಕೊಳ್ಳಿಕ್ಕೆ ನಮ್ಮ ವಿಡಿಯೋ ಸ್ವಲ್ಪವಾದರೂ ಸಹಾಯ ಆದರೆ ಅದೇ ನಮಗೆ ಧನ್ಯತಾ ಭಾವ. ನಿಮ್ಮ ಜೀವನ ಕೂಡ ಸಾರ್ಥಕವಾಗತ್ತೆ ಅಂತ ನಾನು ಬಯಸ್ತೇನೆ. ಧನ್ಯವಾದಗಳು ಮಿತ್ರರೇ.